ಚುನಾವಣೆ ಮುಗಿದ ನಂತರ ಈ ರಾಜ್ಯ ಸರ್ಕಾರ ಏನು ಜನಸಾಮಾನ್ಯರ ಮೇಲೆ ಹೊರೆ ಹೆಚ್ಚು ಮಾಡ್ತಾ ಇದೆಯಾ ಅಂತ?
ಕಾಂಗ್ರೆಸ್ಸಿಂದ ಯಾವಾಗಲೂ ಅಷ್ಟೇ, ಚುನಾವಣೆಯಲ್ಲಿ ಒಂದು ಬಣ್ಣ, ಚುನಾವಣೆ ಮುಗಿದ ಮೇಲೆ ಒಂದು ಬಣ್ಣ.
ಕರ್ಕೇಶ್ವರ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಸಾಮಾನ್ಯ ಕೆಟಗರಿ ಬಂದ್ರೆ ನಾಗೇಶ್ ಅವರು ಟಿಕೆಟ್ ಆಕಾಂಕ್ಷಿ ಹೌದಾ ಅಲ್ವಾ?
ಮೂಮೆಂಟಲ್ಲಿ ಪಾರ್ಟಿ, ನಮ್ಮ ಮತದಾರರು, ಕಾರ್ಯಕರ್ತರು ಇಲ್ಲ ನಾಗೇಶ್ ನೀವು ನಿಲ್ಬೇಕು ಅನ್ನುವಾಗ ನಾನು ಹಿಂಸರಿಯೇನು ಅಲ್ಲ.
ಜೀವರಾಜ್ ಅವರ 14 ವರ್ಷದ ಅವಧಿಯಲ್ಲಿ ಬಂದ ಅನುದಾನಕ್ಕೂ ಈಗ ರಾಜೇಗೌಡರ 6 ವರ್ಷದ ತಂದ ಕ್ಷೇತ್ರಕ್ಕೆ ತಂದ ಅನುದಾನಕ್ಕೂ ಎಷ್ಟು ಡಿಫ್ರೆನ್ಸ್ ಕಂಡು ಬರ್ತಾ ಇದೆ?
ಇವರು ಅನುದಾನ ತರೋದು ಹೋಗಲಿ, ಬಂದಿರೋ ಅನುದಾನವನ್ನು ಒಂದು ಜನರು ಒಪ್ಪುವಂಥ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೆ ನರಸಿಂಹರಾಜಪುರ ತಾಲೂಕು ಬಿಜೆಪಿಯ ಪಂಚಾಯತ್ ರಾಜ್ನ ಸದಸ್ಯರು, ಬಿಜೆಪಿಯ ತಾಲೂಕಿನ ಪ್ರಭಾವಿ ಮುಖಂಡರಾಗಿರುವಂತಹ ಶ್ರೀಯುತ ನಾಮಾ ನಾಗೇಶ್ ನಮ್ಮ ಜೊತೆ ಇದ್ದಾರೆ. ನಾಗೇಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್ ಹೇಗಿದ್ದೀರಾ?
ನಮಸ್ತೆ ಸರ್, ನಮಗೆ ಚೆನ್ನಾಗಿದೆ ಸರ್.
ನಾಗೇಶ್ ಅವರೇ, ಈಗಾಗಲೇ ಇನ್ನು ಲೋಕಸಭೆ ಚುನಾವಣೆಯಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ನಿಮ್ಮ ಅಭ್ಯರ್ಥಿಯಾಗಿದ್ದಂತಹ ಕೋಟಾ ಶ್ರೀನಿವಾಸ ಪೂಜಾರಿಯವರು ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿರುವಂಥದ್ದು ಹೇಗನ್ನಿಸ್ತದೆ ಈ ಒಂದು ಚುನಾವಣೆಯ ಗೆಲುವು?
ಚುನಾವಣೆ ಚೆನ್ನಾಗಿ ಖುಷಿ ಅನಿಸ್ತದೆ. ಹೇಗೆ ಅಂದರೆ ನಮ್ಮಲ್ಲಿ ಒಂದು ಹಿಂದಿನ ಚುನಾವಣೆಯಲ್ಲಿ ಈ ಗೆಲುವು ನಾವು ನಿರೀಕ್ಷೆ ಇಟ್ಟಿದ್ದು MLA ಚುನಾವಣೆಯಲ್ಲಿ, ಆ ನಿರಾಶೆನೂ ಒಂದು ಸ್ವಲ್ಪ ಹೋಗಲಾಡಿಸ್ದಂಗೆ ಆಗಿದೆ. ಅದರಲ್ಲೂ JDS ನಾವು ಒಟ್ಟಾಗಿ ಕೆಲಸ ಮಾಡಿದ್ರಿಂದ ಅತಿ ಹೆಚ್ಚಿನ ಲೀಡ್ ಬಂದು ಇದಾಗಿದೆ. ನಿರೀಕ್ಷೆ ಏನು ಅಂದರೆ ಕೋಟಾ ಶ್ರೀನಿವಾಸ ಪೂಜಾರಿಯವರು ಶೋಭಕ್ಕಿಂತನೂ ಅತ್ಯುತ್ತಮ ಕೆಲಸ ಮಾಡಲಿ ಅನ್ನೋ ನಿರೀಕ್ಷೆ ಇಟ್ಕೊಂಡಿದ್ದು.
ನಾಗೇಶ್ ಅವರಿಗೆ ನೀವು ಮಾತಾಡ್ತಾ ಹೇಳಿದ್ರಿ ಏನು MLA ಚುನಾವಣೆಯಲ್ಲಿ ಒಂದು ಗೆಲುವಿನ ನಿರೀಕ್ಷೆ ಇಟ್ಕೊಂಡಿದ್ವು ಅಂತ. ಅರೆ MLA ಚುನಾವಣೆಯಲ್ಲಿ ಶೃಂಗೇರಿ ಹಾಗೂ ಕೊಪ್ಪ ತಾಲೂಕಿನಲ್ಲಿ ಉತ್ತಮ ಲೀಡ್ ಬರ್ತಾರೆ. ನರಸಿಂಹರಾಜಪುರ ತಾಲೂಕಿನಲ್ಲಿ ಬಿಜೆಪಿಗೆ 5,000ಕ್ಕೂ ಹೆಚ್ಚು ಮತಗಳ ಹಿನ್ನಡೆ ಉಂಟಾಗಿತ್ತು. ಆದರೆ MP ಚುನಾವಣೆಯಲ್ಲಿ ಈಗ ಆ ಒಂದು ಹಿನ್ನಡೆ ಕಡಿಮೆ ಆಗಿದೆ, ಬಿಜೆಪಿಗೆ ಲೀಡ್ ಬಂದಿರುವಂಥದ್ದು. ಈ ಒಂದು MLA ಚುನಾವಣೆಗಿಂತ MP ಚುನಾವಣೆ ಲೀಡ್ ಬರೋಕ್ಕೆ ಪ್ರಮುಖ ಕಾರಣ ಏನು ಅಂತ?
ಸರ್, ನಮಗೆ ಆಶ್ಚರ್ಯದ ಸಂಗತಿ, ಹಿಂದಿನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಜೀವರಾಜಣ್ಣವರ ಸೋಲಿನ ಬಗ್ಗೆ ಸ್ವಲ್ಪ ಎಲ್ಲೋ ನಮಗೆ ಗೆಲ್ತೀವಿ ಅನ್ನೋ ಒಂದು ಬೇಜವಾಬ್ದಾರಿ ತಂದ ಆಯ್ತು ಅಂದ್ರೆ ಈ ಸೋಲು ನಾವು ಸಹಿಸೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಇದಿತ್ತು. ಆದರೆ ಒಂದು ಯಾವ ರೀತಿಯಲ್ಲಿ JDSನವರು ಸ್ವಲ್ಪ ಓಟನ್ನು ಎಳೆದ್ರು, ಇನ್ನೊಂದಷ್ಟು ಬೇರೆ ಬೇರೆ ಕಾರಣಗಳು ಇದಾವೆ. ಕೊಪ್ಪದಲ್ಲಿ, ಶೃಂಗೇರಿಯಲ್ಲಿ ಬೇರೆ, NR ಪುರದ ಬೇರೆ. NR ಪುರದಲ್ಲಿ ಎಲ್ಲರೂ ಅಲ್ದಿದ್ರು ಒಂದಷ್ಟು ಅಲ್ಪಸಂಖ್ಯಾತರು ಒಮ್ಮತದ ಓಟಿಗೆ ಇದಾಗ್ತಾರೆ, ಅವರು BJPಯ ದ್ವೇಷಿಗಳಾಗಿರ್ತಾರೆ. ಅದು ಒಂದು ಸ್ವಲ್ಪ ಆಗಿರ್ಬೋದು ಅಂತ ಅನ್ಸುತ್ತೆ.
ನಾಗೇಶ್ವರ, ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಐತಿಹಾಸಿಕವಾಗಿ ಪ್ರಮಾಣವಚನವನ್ನು ಸ್ವೀಕರಿಸಿರುವಂಥದ್ದು. ನಿರೀಕ್ಷೆ ಇತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಆಗ್ತಾರೆ ಅಂತ. ಏನು ಈ ಒಂದು ಸಂದರ್ಭದಲ್ಲಿ ಇದು ಮಾಡ್ತೀರಾ ನೀವು?
ಅಲ್ಲ, ನರೇಂದ್ರ ಮೋದಿ ಆಗ್ತಾರೆ ಅನ್ನೋದು ನಮಗೆ ಭಾಳ ಹೆಮ್ಮೆ ಇತ್ತು. BJP ಅಧಿಕಾರಕ್ಕೆ ಬರುತ್ತೆ, ಅದ್ರಲ್ಲಿ ನರೇಂದ್ರ ಮೋದಿ ಆಗ್ತಾರೆ ಅಂತಲೇ ಹೆಮ್ಮೆ ಇತ್ತು. ಇನ್ನೂ ಒಂದು ಅಷ್ಟು ಒಳ್ಳೆ ಕೆಲಸಗಳು, ಕಠಿಣವಾಗಿರುವಂಥ ಕೆಲಸಗಳನ್ನು ಮಾಡಬೇಕಾಗಿದೆ. ಅದು ನಿರೀಕ್ಷೆಯಲ್ಲಿದ್ದೀವಿ, ಮಾಡೇ ಮಾಡ್ತಾರೆ ಅಂತ ಅನ್ಕೊಂತೀವಿ.
ನಾಗೇಶ್ವರ, ಈ ಹಿಂದೆ ನೀವೇನು ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ ಹಾಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ತಾಲೂಕು ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಸದಸ್ಯರಾಗಿ ನಿಮ್ಮ ಕೊಡುಗೆ ಏನು?
ಸರ್, ನಾನು ತಾಲೂಕ್ ಪಂಚಾಯತಿ ಸದಸ್ಯನಾಗ್ಬೇಕಾದ್ರೆ ಮುಂಚೆನೂ ಈಗ ಮಾಜಿ ಆದವನು ಸದಸ್ಯನಾಗಬೇಕು, ಅದ್ರ ಹಿಂದೆನೂ ಇದೇ ಥರ ಇದ್ದೀವಿ. ಹಾಗಾಗಿ ತಾಲೂಕ್ ಪಂಚಾಯತಿ ಸದಸ್ಯ ಆದ ತಕ್ಷಣ ಏನೋ ಮಹಾ ಸಾಧನೆ ಅಂತ ಅಲ್ಲ, ಜನರನ್ನ ಕೇಳಿದ್ರೆ ಹೇಳ್ತಾರೆ. ಅದ್ರಿಗಿಂತ ಮುಂಚೆನೂ ನಮ್ಮೂರಿಗೆ ಬೇಕಾದಂಥ ಒಂದಷ್ಟು ಡೆವಲಪ್ಮೆಂಟನ್ನ MP ಅವರು ಇರ್ಬೋದು, MLA ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಅನುದಾನಗಳನ್ನು ತಂದು ಒಂದಷ್ಟು ಊರಿನ ಡೆವಲಪ್ಮೆಂಟ್ ಕೆಲಸ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ತಾಲೂಕ್ ಪಂಚಾಯತಿ ಸದಸ್ಯನಾದವನು ಒಂದಷ್ಟು ಅದೇ ರೀತಿಯ ನಮ್ಮ ತಾಲೂಕ್ ಪಂಚಾಯತಿ ಅನುದಾನ ಏನು ಬರುತ್ತೆ ಅನ್ನೋದು ತಮಗೆ ಗೊತ್ತಿದೆಯಲ್ಲ, ಬರೀ ಅದನ್ನೇ ನಂಬ್ಕೊಂಡ್ರೆ ಆಗಲ್ಲ. ಇತರೆ ಅನುದಾನನ ತರಿಸಿ ಅವತ್ತಿನ ಜೀವರಾಜ್ ಅವರು MLA ಇದ್ರು, ಶೋಭಕ್ಕನವರು MP ಇದ್ರು. ನೀವು ಬರುವಾಗಲೇ ನೋಡಿದ್ರಿ ನಮ್ಮೂರ ರಸ್ತೆ ಸಾಧಾರಣ ಬಂದವರೆಲ್ಲ ಹೇಳ್ತಾರೆ ಯಾವ ಪಟ್ಟಣಕ್ಕೂ ಮೀರಿದ ರಸ್ತೆಗಳು ಇದಾವೆ ಅಂತ. ಅಂಥ ರಸ್ತೆನೆಲ್ಲ ತಂದು ಒಳ್ಳೆ ಡೆವಲಪ್ಮೆಂಟ್ ಮಾಡಿದೆವು. ಕೆರೆ ಇರ್ಬೋದು, ಶಾಲಾ ವಿಚಾರ ಇರ್ಬೋದು, ಅನೇಕ. ಅದನ್ನು ನಾನು ಹೇಳೋದ್ಕಿಂತ ನಮ್ಮ ಭಾಗದ ಅಕ್ಕಪಕ್ಕದ ಗ್ರಾಮಸ್ಥರನ್ನ ಜನಗಳನ್ನ ಕೇಳಿದ್ರೆ ಹೇಳ್ತಾರೆ.
ನಾಗೇಶ್ ಅವರೇ, ನೀವು ಹೇಳಿದ್ರೆ ಅಭಿವೃದ್ಧಿ ಕುರಿತಾಗಿ ಮಾತಾಡಿದ್ರಿ, ರಸ್ತೆಗಳು, ಶಾಲೆಗಳು ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ರಿ. ಜೀವರಾಜ್ ಅವರ ಅವಧಿಯಲ್ಲಿ ಹೆಚ್ಚಿನ ರಸ್ತೆಗಳಾಗಿದ್ದು ಗಮನಿಸಿದ್ವಿ ನಾವು. ಆದರೆ ಈ ಇಷ್ಟೆಲ್ಲ ಕೆಲಸಗಳನ್ನ ಮಾಡಿದ್ರು ಕೂಡ ಅವರು 2018ರ ಚುನಾವಣೆ ಸೋತ ನಂತರ ಕೂಡ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದ ನಂತರ ಕೂಡ ಹೆಚ್ಚಿನ ಅನುದಾನವನ್ನು ನೀಡಿದರು. ಆದರೆ ಜೀವರಾಜ್ ಅವರಿಗೆ ಆ ಸೋಲು ಯಾಕಾಯ್ತು?
ನಾನು ಹೇಳಿದ್ನಲ್ಲ, ಹಿಂದಿನ ಚುನಾವಣೆಯಲ್ಲಿ ಅವರ ಸೋಲನ್ನ ಅದು ನಮ್ಮಲ್ಲೂ ಗೆಲ್ತಾರೆ ಅನ್ನೋ ಒಂದು ಬೇಜವಾಬ್ದಾರಿತನದ ಆಯಿತು. ಹಿಂದಿನ ಚುನಾವಣೆ ನಾವೇ ನಿರೀಕ್ಷೆ ಮಾಡ್ತಾ ಇರಲಿಲ್ಲ. ಆದರೂ ಯಾಕೆ ಈ ರೀತಿ ಆಯಿತು ಅನ್ನೋದೇ ನಮ್ಮ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಇಡೀ ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿಯ ಹರಿಕಾರ ಅಂತೇಳಿ ಜೀವರಾಜಣ್ಣನಿಗೆ ಒಂದು ಹೆಸರಿತ್ತು. ಇಡೀ ನಮ್ಮ ಶೃಂಗೇರಿ ಕ್ಷೇತ್ರನ ಒಂದು ಮಾದರಿ ಕ್ಷೇತ್ರದ ರೀತಿಯಲ್ಲಿ ರಸ್ತೆ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಎಲ್ಲದರಲ್ಲೂ ಡೆವಲಪ್ಮೆಂಟ್ ಮಾಡಿದರು. ಅದು ಯಾವ ಕಾರಣ ಅಂತ ಗೊತ್ತಾಗ್ತಿಲ್ಲ. ಆದರೆ ಅತಿ ಕಮ್ಮಿ ಹೋಟೆಲ್ ಸೋತಿದ್ರಿಂದ ನಾವು ಜೀವರಾಜಣ್ಣಗೆ ಹೇಳಿದ್ದು ಮರು ಎಣಿಕೆ ಹಾಕಿ ಅಂತೇಳಿ. ಅವರು ಅದು ಮರು ಎಣಿಕೆಗೆ ಸಲ್ಲಿಸಿದ್ದೀನಿ ಅಂದರೆ ಏನಾಗಿದೆ ಅನ್ನೋದು ಗೊತ್ತಿಲ್ಲ.
ಇನ್ನೇನು ತೀರ್ಪು ಬರಬೇಕಿದು ಕೆಲವೇ ದಿನಗಳಲ್ಲಿ ಬರೋ ಸಾಧ್ಯತೆ ಇದೆ ತೀರ್ಪು.
ಯಾವ ಸರ್
ಅದು ಮರು ಎಣಿಕೆ ತೀರ್ಪು ಕೋರ್ಟಲ್ಲಿ ಇದೆ, ಅದು ಕೆಲವೇ ದಿನಗಳಲ್ಲಿ ಬರೋ ಸಾಧ್ಯತೆ.
ಮರು ಎಣಿಕೆದ? ಅದು ಬಂದರೆ ಏನೋ ಸರಿ ಆಗ್ಬೋದೇನೋ ಅನಿಸುತ್ತೆ. ಆದರೂ ನಮಗೆ ಈಗಲೂ ಆ ಸೋಲನ್ನು ನಾವಂತೂ ನಂಬ್ತಾ ಇಲ್ಲ. ಯಾಕೆಂದರೆ ಅದರಲ್ಲಿ ಒಂದು ಕಾರಣ ಬರೀ ಬೇರೆ ಇತರೆ ಬಣ್ಣ ತೋರಿಸೋದ್ರಿಗಿಂತನೂ JDSನ ಸುಧಾಕರ್ ಶೆಟ್ಟರು ಸ್ವಲ್ಪ ಓಟನ್ನ, ಒಬ್ಬ ಯುವಕರು ಓಟನ್ನು ಎಳೆದಿದ್ರು ಒಂದು ಕಾರಣ ಅನ್ಬೇಕು.
ನಾಗೇಶ್ ಅವರೇ, ಈಗೇನು ಚುನಾವಣೆ ಮುಗಿತಿದ್ದ ಹಾಗೆ ಅಗತ್ಯ ವಸ್ತುಗಳ ಬೆಲೆ, ಅದರಲ್ಲೂ ಪ್ರಮುಖವಾಗಿ ಏನು ಪೆಟ್ರೋಲ್ನ ಬೆಲೆ 3 ರೂಪಾಯಿ ಹಾಗೂ ಡೀಸೆಲ್ನ ಬೆಲೆ 3.5 ರೂಪಾಯಿ ಏರಿಕೆ ಮಾಡಿರುವಂಥದ್ದು. ಎಲ್ಲೋ ಒಂದು ಕಡೆ ಚುನಾವಣೆ ಮುಗಿದ ನಂತರ ಈ ರಾಜ್ಯ ಸರ್ಕಾರ ಏನು ಜನಸಾಮಾನ್ಯರ ಮೇಲೆ ಹೊರೆ ಹೆಚ್ಚು ಮಾಡ್ತಾ ಇದೆಯಾ ಅಂತ?
ಸರ್, ಕಾಂಗ್ರೆಸ್ಸಿಂದ ಯಾವಾಗಲೂ ಅಷ್ಟೇ, ಚುನಾವಣೆಯಲ್ಲಿ ಒಂದು ಬಣ್ಣ, ಚುನಾವಣೆ ಮುಗಿದ ಮೇಲೆ ಒಂದು ಬಣ್ಣ. ಅದು ನಾವು ಚಿಕ್ಕಲ್ಲಿಂದಲೂ ನೋಡಿದ್ದೀವಿ, ನಮ್ಮ ಹಿರಿಯರು ಹೇಳ್ತಾಯಿದ್ರು, ಎಲ್ಲರೂ ನೋಡ್ಕೊಂಡು ಬಂದಿದ್ದೀವಿ. ಈ ಹಿಂದೆ ಸಿದ್ದರಾಮಯ್ಯವರ ಭಾಷಣ ಸಾಧಾರಣ ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಇದೆ. ನಮ್ಮ ಅಧಿಕಾರಕ್ಕೆ ಬಂದರೆ ನಮ್ಮ ರಾಜ್ಯದಲ್ಲಿ ಎಲ್ಲ ಇದರಲ್ಲೂ ತೈಲ ಬೆಲೆ ಇರ್ಬೋದು, ಎಣ್ಣೆ ಇರ್ಬೋದು, ಇದ್ರದ್ದು ಎಲ್ಲದನ್ನು ಟೋಟಲ್ ಆಗಿ 10% ಹತ್ರ ಕಮ್ಮಿ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿದರು. ಕೇಂದ್ರ ಸರ್ಕಾರದ ಬಗ್ಗೆ ಆಪಾದನೆ ತೋರಿಸ್ತಾ ಇದ್ರು. ಈಗ ಮತ್ತೆ 3-3.5 ರೂಪಾಯಿ ರೈಸ್ ಮಾಡಿದ್ದಾರೆ. ಇದರಿಂದ ಪ್ರತಿ ಒಂದು ಕಾಳು, ಕಡ್ಡಿ, ತರಕಾರಿ ಎಲ್ಲ ಇದಕ್ಕೂ ಹೊರೆನೆ, ಸಾಮಾನ್ಯ ಜನರಿಗೆ ಹೊರೆ. ಆದರೆ ಇದು ಕಾರಣ ಏನು ಅನ್ನೋದನ್ನ ನಾನು ಓಪನ್ ಆಗಿ ಹೇಳ್ತೀನಿ. ಇದು ಇನ್ನು 3 ತಿಂಗಳು ತಳ್ಳೋದು ಹೇಗೆ ಅಂತ ಕಾರಣ. ಯಾಕೆಂದರೆ ಅವರಿಗೆ ಈ ಗ್ಯಾರಂಟಿನ ಲೋಕಸಭಾ ಚುನಾವಣೆ ನೆಪ ಹೇಳಿ ನಿಲ್ಲಿಸ್ಬೇಕು ಅಂತಿದ್ರು. ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲಿಸಿದ್ರೆ ಇನ್ನು ಮುಂದೆ ಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿವರೆಗೂ ಕೊಟ್ಟರೆ ಮಾತ್ರ ನಮ್ದೇನೋ ಒಂದು ಹೋಲ್ಡಿಂಗ್ ಇಟ್ಕೋಬೋದು ಅನ್ನೋ ಕಾರಣಕ್ಕೆ ಆ 3 ತಿಂಗಳು ತಳ್ಳೋದು ಏನು ಅನ್ನೋ ಕಾರಣಕ್ಕಾಗಿ ಇದ್ರ ಮೇಲೆ ಬರೆ ಎಳಿತಾ ಇದ್ದಾರೆ. ಈ ಚುನಾವಣೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮುಗಿದ ಮೇಲೆ ಈ ಭಾಗ್ಯಗಳೆಲ್ಲ ನಿಲ್ಲುತ್ತೆ. ಅವತ್ತು ಬೇಕಾದ್ರೆ ನಾನು ನೇರವಾಗಿ ನೀವು ನಮ್ಮ ಡಿಬೇಟಿಗೆ ಕರೀರಿ, ನಾನು ಚರ್ಚೆಗೆ ಬರ್ತೀನಿ. ಇದು ಇಷ್ಟೇ ವಿಷಯ, ಇದೇ ಕಾರಣ. ಅವರು ಈ ಡೀಸೆಲು, ಪೆಟ್ರೋಲು ಮುಂಚೆ ನೋಡಿ ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು, ಯಾವುದು ಆಲ್ಕೋಹಾಲ್ ಎಣ್ಣೆದು, ಬಾಂಡ್ ಪೇಪರ್ ರೇಟ್ ಜಾಸ್ತಿ ಮಾಡಿದ್ರು, ಎಲ್ಲವೂ ಬಡವರಿಗೆ ಯಾವ್ದು ಅತ್ಯವಶ್ಯಕತೆ ಇದೆ ಅದು. ಆಮೇಲೆ ಪೆಟ್ರೋಲ್ ಡೀಸೆಲ್ ಅಂದ ತಕ್ಷಣ ಈಗ ಹೆಚ್ಚಿನ ಭಾಗ ರೈತರು ಸಾಧಾರಣ ಒಂದು 800 ಕಾರು, ಓಮಿನಿ, ಗದ್ದೆ ಹೋಗಕ್ಕೆ, ಜಮೀನಿಗೆ ಹೋಗಕ್ಕೆ ಎಲ್ಲ ರೈತರು ಸಹಿತನೂ ಉಪಯೋಗಿಸ್ತಾರೆ. ಇದು ಬಡವರಿಗೆ ಹಾನಿಕರ ಆಗ್ತದೆ. ಮುಂದೆ ಇದಕ್ಕೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸ್ತಾರೆ. ಅದು ಮತದಾರರು, ಜನರು. ಇದು ಹೆಚ್ಚಿನ ದಿನ ಇಲ್ಲ. ಯಾಕಂದ್ರೆ ಇವರು ಯಾವಾಗಲೂ ಆಶ್ವಾಸನೆ ಕೊಡೋದೇ ಸುಳ್ಳಿನ ಆಶ್ವಾಸನೆ ಅನ್ನೋದಕ್ಕೆ ಇದೇ ನಿರ್ಧಾರ.
ನಾಗೇಶ್ ಅವರು, ಮುಂದಿನ ದಿನಗಳಲ್ಲಿ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಹೇಗಿದೆ ಈ ಒಂದು ಚುನಾವಣೆ ತಯಾರಿಗಳು ನಿಮ್ಮ ಪಕ್ಷದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ, ನಮ್ಮ ಪಕ್ಷದಲ್ಲಿ ಚುನಾವಣೆಯ ತಯಾರಿಗಿಂತನೂ ಪಕ್ಷದ ಸಂಘಟನೆಯಲ್ಲಿ ಸದಾ ಆಕ್ಟಿವ್ ಅಲ್ಲೇ ಇದೆ. ಚುನಾವಣೆ ತಯಾರಿ ಅಂತಲ್ಲ, ಸದಾ ಹೇಗೆ ಈಗಲೂ ಇದೆ. ಜೀವರಾಜ್ ಅವರು ಸೋತರು ಏನು ಗೊತ್ತಿಲ್ಲ, ಅವರ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಪಕ್ಷ ಸಂಘಟನೆಯಲ್ಲೂ ಇಡೀ ಕ್ಷೇತ್ರದಂತ ಚೆನ್ನಾಗಿ ನಡೀತಾ ಇದೆ ಇತ್ತೀಚೆಗೆ. ಇನ್ನೊಂದು ಚುನಾವಣಾ ತಯಾರಿ ನಮಗೆ ಅವಾಗಿನಷ್ಟು ಕಷ್ಟ ಇಲ್ಲ ಅನ್ಸುತ್ತೆ ಈಗ. ಯಾಕಂದರೆ JDS ಹೊಂದಾಣಿಕೆ ಆಗಿದ್ದರಿಂದ ಯಾವುದೇ ಆದರೂ ಇನ್ನು ಹೊಂದಾಣಿಕೆ ಮೇಲೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಏನು ಅಲ್ಲಿ ಅಭ್ಯರ್ಥಿನ ಹೊಂದಾಣಿಕೆ ಮೇಲೆ ಆಯ್ಕೆ ಮಾಡೋದ್ರಿಂದ ನಮಗೆ ಒಂದು ಸ್ವಲ್ಪ ಸಡಿಲತೆ ಆಗ್ಬೋದು ಅನ್ಸುತ್ತೆ.
ಸರ್, ಈಗ ನೀವು ಹೇಳಿದ್ರಿ ಏನು BJP JDS ಮೈತ್ರಿ ಇರೋದ್ರಿಂದ ಅನುಕೂಲ ಆಗುತ್ತೆ ಅಂತ. ಈಗ ಲೋಕಸಭಾ ಚುನಾವಣೆಯಲ್ಲಿ ಬೇರೆ, ಈಗ ಸ್ಥಳೀಯ ಸಂಸ್ಥೆಗಳಂತ ಬಂದಾಗ ಅವರು ಕೂಡ ನಿಮ್ಮ ತಾಲೂಕು, ನಿಮ್ಮ ಕ್ಷೇತ್ರದಲ್ಲಿ ಸೀಟುಗಳನ್ನ ಕೇಳ್ತಾರೆ. ನಿಮ್ಮಲ್ಲೂ ಕೂಡ ಅಲ್ಲಿ ನಿಮ್ಮ ಇಡೀ ಕ್ಷೇತ್ರದಲ್ಲಿ ನೀವು BJP ಕೂಡ ಸ್ಟ್ರಾಂಗ್ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಸೀಟ್ ಹಂಚಿಕೆಯಲ್ಲಿ ಗೊಂದಲ ಆಗಿ ಇದೆಲ್ಲ ಒಂದ್ ಕಡೆ ಹಿನ್ನಡೆ ಉಂಟಾಗಲ್ವಾ?
ಅಲ್ಲ, ತಾವು ಹೇಳಿದ ಒಂಥರ ಸರಿಯಾಗಿ ಇರ್ಬೋದನ, ಆದರೆ ಇದು ದೊಡ್ಡ ಮಟ್ಟದಲ್ಲಿ, ಈಗ ರಾಜ್ಯ ಮಟ್ಟದಲ್ಲಿ, ನಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅದು ಅಧ್ಯಕ್ಷರುಗಳು ಏನು ಕೂತ್ ಚರ್ಚೆ ಮಾಡ್ಕೊಂಡು ತೀರ್ಮಾನ ಮಾಡ್ತಾರೆ ಇದು. ಆದರೆ ಅವರು ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಸ್ವಲ್ಪ ಸಡಿಲತೆ ಇದೆ. ನಮಗೊಂದು ಒಗ್ಗಟ್ಟಿನ ಓಟು ಆಗಿದ್ರಿಂದ ಕಾಂಗ್ರೆಸ್ಸಿಗೆ ಟಫ್ ಆಗುತ್ತೆ ಅನ್ನೋ ಒಂದು ಉದಾಹರಣೆ ಹೇಳಿದೆ.
ಅಂದ್ರೆ BJP ಅವ್ರು ಗೆಲ್ಬೇಕಾದ್ರೆ ಈ ಒಂದು ನರಸಿಂಹರಾಜಪುರ ತಾಲೂಕಿನಲ್ಲಿ JDS ಅವ್ರು ಬೆಂಬಲ ಬೇಕಾಗಾದ್ರೆ?
JDS ಈ ಹಿಂದೆ JDS ಅವ್ರದ್ದೇ ಆದ ಪ್ರಾಬಲ್ಯ ಇದ್ದು ಅವ್ರದ್ದು ನಡೀತಿತ್ತು, BJP ಪ್ರಾಬಲ್ಯ ನಡೀತಿತ್ತು. ಆದರೆ ಸರಿಯಾದ ಮಾರ್ಗದರ್ಶನ ಹೊಂದಾಣಿಕೆ ಮಾಡ್ಕೊಂಡಿದ್ರು ಅಂತ ಈಗ ಮೇಲಿನ ಕುಮಾರಸ್ವಾಮಿ ಇರ್ಬೋದು ಅಥವಾ ನಮ್ಮ ವಿಜೇಂದ್ರ ಇರ್ಬೋದು, ನಮ್ಮ ಈ ಹೊಂದಾಣಿಕೆ ಇನ್ನು ಮುಂದೆ 10-15 ವರ್ಷದವರೆಗೂ ಮುಂದುವರಿಯುತ್ತೆ ಅನ್ನೋ ಮನೋಭಾವನೆಯಿಂದ ನಾನು ಹೇಳಿದ್ದೀನಿ. ಅವ್ರೇ ಹೇಳಿದ್ರಿಂದ ಇದು ಹೊರಿಬೈದು ಅಂತ. ಆದರೆ ನೇರವಾಗಿ ಚುನಾವಣೆಗೆ ಬಂದರೆ ನಾನು ಒಬ್ಬ ತಾಲೂಕಿನ ನಮ್ಮ ವ್ಯಾಪ್ತಿದ ಹೇಳಬೇಕು ಅಂದರೆ ಸಿಂಗಲ್ ಆಗಾದರೂ ನಮ್ಮ ಕರ್ಕೇಶ್ವರ ಕ್ಷೇತ್ರದ BJPಯ ಏನು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಅದು ಕಾಂಗ್ರೆಸ್ನವರು ಏನೇನು ಪಿತೂರಿ ಮಾಡಿ ಯಾವುದೇ ಕೆಟಗರಿ ತರಲಿ, ನಾವು ಒಗ್ಗಟ್ಟಾಗಿ ನಿಂತರೆ ಯಾವುದೇ ಕೆಟಗರಿ ತಂದರೂ ಗೆಲ್ಸಿ ಬರ್ತೀವಿ ಅಂತ ಭರವಸೆ ನೀಡ್ತೀವಿ.
ನಾಗೇಶ್ವರೇ, ಕರ್ಕೇಶ್ವರ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಸಾಮಾನ್ಯ ಕೆಟಗರಿ ಬಂದರೆ ನಾಗೇಶ್ ಅವರು ಟಿಕೆಟ್ ಆಕಾಂಕ್ಷಿ ಹೌದಾ ಅಲ್ವಾ?
ಸರ್, ನಾವು ಇಲ್ಲಿವರೆಗೂ ತಾಲೂಕ್ ಪಂಚಾಯತಿ ನಿಲ್ಲುವಾಗಲೂ ಜನರ ಒತ್ತಾಯದ ಮೇರೆಗೆ ನಿಂತಿದ್ದು, ಪಾರ್ಟಿಯ ಟಿಕೆಟ್ ಕೊಟ್ಟ ಮೇಲೆ ನಾವು ಯೋಗ್ಯ ಯಾವತ್ತು ನಾವು ಬೇಕು ಅಂತೇಳಿ ಯಾವುದನ್ನು ಮುಂದೆ ಹೋಗೋರಲ್ಲ. ಆದಷ್ಟು ಒಳ್ಳೆ ವ್ಯಕ್ತಿಗಳು ಇದ್ದಾರೆ. ಕೊನೆಯ ಮೂಮೆಂಟಲ್ಲಿ ಪಾರ್ಟಿ ನಮ್ಮ ಮತದಾರರು ಕಾರ್ಯಕರ್ತರು ಇಲ್ಲ ನಾಗೇಶ್ ನೀವು ನಿಲ್ಬೇಕು ಅನ್ನುವಾಗ ನಾನು ಹಿಂಸರಿಯೇನಲ್ಲ.
ಅಂದ್ರೆ ಪಕ್ಷ ಹೇಳಿ ನಿಮ್ಮ ನಾಯಕರಾಗಿರ್ತ DN Jeevaraj ಅವರು ನಾಗೇಶ್ವರ ನೀನು ಹೋಗಿ ಕರ್ಕೇಶ್ವರ ಜಿಲ್ಲಾ ಪಂಚಾಯತಿ ನಿಲ್ಲೋ ಅಂದ್ರೆ ನೀವು ರೆಡಿ ಇದ್ದೀರಿ ಹಾಗಾದ್ರೆ?
ಎಲ್ಲ ಅದು ಆದರೆ ಒಂದು ಕಂಡೀಷನ್ಗಳು ಒಂದಷ್ಟು ಚರ್ಚೆಗಳನ್ನು ಮಾಡ್ಕೊಂಡು ಆವಾಗ ನಾನು ಒಪ್ಪಿ ಕೊಡ್ತೇನೆ.
ಅಂದ್ರೆ ಎಲ್ಲರೂ ಒಟ್ಟಾಗಿ ಸರ್ವಸಮ್ಮತದಿಂದ ಒಪ್ಪಿದ್ರೆ ನಾಗೇಶ್ ಅವರು ರೆಡಿ ಇದ್ದಾರೆ ಹಾಗಾದ್ರೆ.
ಒಟ್ಟಾಗಿ ರೆಡಿ ಇದೆ.
ಗೆಲ್ಲುವ ವಿಶ್ವಾಸ ಇದೆಯಾ?
ಸರ್, ಗೆಲ್ಲುವ ವಿಶ್ವಾಸನ ಮತದಾರರು ನಮ್ಮ ಕಾರ್ಯಕರ್ತರು
ಅಲ್ಲ, ಮತದಾರರು ಓಟ್ ಹಾಕೋದ್ರ ಮೂಲಕ ತೀರ್ಮಾನ ಮಾಡ್ತಾರೆ. ಈಗ ಒಬ್ಬ ಅಭ್ಯರ್ಥಿ ನಿಲ್ತಾರೆ ಅಂದ್ರೆ ಅವ್ರಿಗೆ ವಿಶ್ವಾಸ ಇರಬೇಕು, ಈ ಕ್ಷೇತ್ರದಲ್ಲಿ ನಾನು ಗೆಲ್ತೀನೋ ಇಲ್ವೋ, ಹೆಂಗಿದೆ ಸಿಚುವೇಶನ್ ನಿಮ್ಗೆ ಗೊತ್ತಿರ್ಬೇಕಲ್ಲ. ಆ ಹಿನ್ನೆಲೆಯಲ್ಲಿ ಕೇಳ್ತಾ ಇದ್ದೀನಿ, ನಾಗೇಶ್ ಅವರಿಗೆ ಕರ್ಕೇಶ್ವರ ಜಿಲ್ಲಾ ಪಂಚಾಯತಿಯಿಂದ ಗೆಲ್ಲುವ ವಿಶ್ವಾಸ ಇದೆಯಾ?
ಸರ್, ನಾನು ಅಂತ ಅಲ್ಲ, ಸಾಮಾನ್ಯ ಜನರಲ್ಲಿ ನಮ್ಮ ಪಾರ್ಟಿಯ ತೀರ್ಮಾನ ಮಾಡಿ ಯಾವ ಅಭ್ಯರ್ಥಿ ನಿಲ್ಲಿಸಿದ್ರು ನಾನು ನಿಂತರು ಗೆದ್ದು ಬರ್ತೀನಿ, ಇನ್ನೊಬ್ಬ ವ್ಯಕ್ತಿ ನಿಲ್ಲಿಸಿದ್ರು ಗೆಲ್ಸಿ ಬರೋದು, ಒಗ್ಗಟ್ಟಾಗಿ ತಗೊಂಡೋಗಿ ಗೆಲ್ಸಿ ಬರೋದು ನಮ್ಮ ಪಾರ್ಟಿಯ ವ್ಯಕ್ತಿನ ನಮ್ಮ ಅಭ್ಯರ್ಥಿನ ಗೆಲ್ಸಿ.
ಅಕಸ್ಮಾತ್ ನಾಗೇಶ್ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ನಿಮ್ ನಿಲುವೇನಾಗಿರುತ್ತೆ?
ನಮ್ಮ ಪಾರ್ಟಿಯಲ್ಲಿ ಕಾರ್ಯಕರ್ತರ ಮತ್ತು ಎಲ್ಲ ಪದಾಧಿಕಾರಿಗಳ ಒಪ್ಪಂದದ ಮೇರೆಗೆ ಯಾರಿಗೆ ಕೊಟ್ಟರು ನಮ್ಮ ಸ್ವಾಗತ ಇದೆ. ಆದರೆ ಏಕ ನಿರ್ಣಯ ಇದು ಮಾಡಿದ್ರೆ ಅವತ್ತಿನ ನಡೆಗಳು ಬೇರೆ ಇರುತ್ತೆ.
ನಾಗೇಶ್ವರೇ, ಒಂದು ಸಾರ್ವಜನಿಕ ವಲಯದಲ್ಲಿ ಮಾತು ಕೇಳಿ ಬರ್ತಿರುವಂಥದ್ದು, ಶಾಸಕರು ಕೈಗೆ ಸಿಗಲ್ಲ, ಅವರು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ, ಕ್ಷೇತ್ರವನ್ನು ಕಡೆಗಣಿಸ್ತಾರ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನೀವು ಈ ಹಿಂದೆ ಜೀವರಾಜ್ ಅವರು 14 ವರ್ಷ ಶಾಸಕರಾಗಿದ್ದು ನೋಡಿದ್ರಿ, ಈಗ ರಾಜೇಗೌಡರು ಇನ್ನು 6 ವರ್ಷದ ಶಾಸಕರ ಅವಧಿಯನ್ನು ಕೂಡ ನೋಡಿದಿರಿ. ಇವರಿಬ್ಬರಲ್ಲಿ ಆಡಳಿತ ವಿಚಾರದಲ್ಲಿ ಯಾವ ರೀತಿ ವ್ಯತ್ಯಾಸ ಕಂಡು ಬರ್ತಾ ಇದೆ?
ಸರ್, ಅದು ನಾನು ಹೇಳೋದ್ರ ಒಟ್ಟಿಗೆ ಕ್ಷೇತ್ರದ ಜನ ಈಗಲೇ ಮಾತಾಡ್ತಾ ಇದ್ದಾರೆ. ಜೀವರಾಜ್ ಅವರ ದಕ್ಷತೆ, ಅಭಿವೃದ್ಧಿಯ ಹರಿಕಾರ ಅನ್ನೋದು ಏನು ಮತದಾರರು ಜನರಲ್ಲಿದೆ ಅದು ಈಗ ಹೊರಗೆ ಬರ್ತಾ ಇದೆ. ಇವ್ರೇನಾಯಿತು ಅಂದ್ರೆ ರಾಜೇಗೌಡರು 5 ವರ್ಷ ಜೀವರಾಜ್ ಅಡ್ಗಾಲ್ ಹಾಕ್ತಾರೆ, ಇನ್ನೇನೇನೋ ನೆಪ ಹೊಡ್ತಾ ಇದ್ರು. ಈಗೇನು 1.5 ವರ್ಷ ಆಗ್ತವ್ರು ಅವ್ರ ನಿಜ ರೂಪ ಗೊತ್ತಾಗ್ತಾ ಇದೆ. ಹಾಗಾಗಿ ರಾಜೇಗೌಡರು, ನಾನು ಹಿಂದಿನ ಭಾಳ ಇದ್ರಲ್ಲಿ ಹೇಳಿದ್ದೀನಿ, ಭಾಳ ಒಳ್ಳೆತನದ ನಾಟಕೀಯ ಭಾಳ ದಿನ ಉಳಿಯಲ್ಲ. ನೀವು ಒಳ್ಳೆಯರಾಗಿದ್ದರೆ ಸಮಾಜ ಸೇವೆಯಲ್ಲಿ ಒಳ್ಳೇದು ಮಾಡಿದ್ರಿ ಹೌದು, ಆ ಕಾರಣಕ್ಕೆ ಆ ಮುಖ ಈ ರಾಜಕಾರಣಕ್ಕೆ ನಡೆಯಲ್ಲ. ರಾಜಕಾರಣದಲ್ಲಿ ಅಧಿಕಾರಿಗಳಿಂದ ಕೆಲಸ ಆಗಬೇಕು, ಸರ್ಕಾರದ ಯೋಜನೆಗಳು ಬರಬೇಕು. ನಿಮ್ಮ ವೈಯಕ್ತಿಕ ದೇಣಿಗೆ ಕೊಡೋದು ಅದು ನೀವು MLA ಆಗಿ ಮಾಡದಿದ್ರು ನಡೆಯುತ್ತೆ. ಹಾಗಾಗಿ ಜೀವರಾಜ್ ಅವರಿಗೂ ಇವರಿಗೂ ಹೋಲಿಕೆ ಮಾಡಿದ್ರೆ ರಾಜೇಗೌಡರು ಒಳ್ಳೆ ವ್ಯಕ್ತಿ ಆದರೆ ಮಠಕ್ಕೆ ಸ್ವಾಮೀಜಿ ಆಗಿರ್ಬೇಕು ಅಂತ ಹಿಂದೆನೇ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ದಕ್ಷತಾ ಆಡಳಿತದಲ್ಲಿ ಜೀವರಾಜ್ ಅವರು ನಂಬರ್ 1.
ನಾಗೇಶ್ವರ್, ಪ್ರಮುಖವಾಗಿ ಇನ್ನೇನು 3-3.5 ವರ್ಷದಲ್ಲಿ ಚುನಾವಣೆ ಬರುತ್ತೆ, ವಿಧಾನಸಭೆ ಚುನಾವಣೆ. ಈಗಾಗಲೇ ನೀವು ಸರ್ಕಾರದ ವಿರುದ್ಧ ಆಗಿರ್ಬೋದು, ಸ್ಥಳೀಯ ಶಾಸಕರ ವಿರುದ್ಧ ಪ್ರತಿಭಟನೆಗಳನ್ನ ನಿರಂತರವಾಗಿ ಮಾಡ್ತಾನೆ ಇರುವಂಥದ್ದು. ಜೀವರಾಜ್ ಅವರು ಕೂಡ ಒಂದು 6-7 ತಿಂಗಳ ಸೋಲಿನ ನಂತರ ಮತ್ತಷ್ಟಿಗೆ ಆಕ್ಟಿವ್ ಆಗಿ ಓಡಾಡ್ತಿರೋದನ್ನ ಗಮನಿಸ್ತಾ ಇದ್ದೀವಿ. ಮುಂದೆ ಬರ್ತಿರುವಂಥ ಸ್ಥಳೀಯ ಸಂಸ್ಥೆ ಚುನಾವಣೆ ಆಗಿರ್ಬೋದು, ಸೊಸೈಟಿಗಳ ಚುನಾವಣೆ ಆಗಿರ್ಬೋದು, ಗ್ರಾಮ ಪಂಚಾಯತ್ ಚುನಾವಣೆ, ಹಾಗೆ ಮುಂದೆ ಬರೋದು ವಿಧಾನಸಭೆ ಚುನಾವಣೆ, ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ?
ಸರ್, ಈಗ ನಮ್ಮ ವ್ಯಾಪ್ತಿ ಒಳಗೆ ಯಾವುದೇ ಗ್ರಾಮ ಪಂಚಾಯತ್ ಇರ್ಬೋದು, ಸ್ಥಳೀಯ ಚುನಾವಣೆಯಲ್ಲಿ ಬ್ಯಾಂಕ್ ಚುನಾವಣೆಗಳು ಇರ್ಬೋದು, ಎಲ್ಲದರಲ್ಲೂ ನಾವು ಗೆಲುವಿನ ಹಂತದಲ್ಲೇ ಇದ್ದೀವಿ. ಇನ್ನು ಮುಂದೂ ಅದೇ ರೀತಿಯಲ್ಲಿ ಇರ್ತೀವಿ. ಮುಂದಿನ ವಿಧಾನಸೌಧ ಚುನಾವಣೆಯಲ್ಲಿ ನಾವು 2 ಬಾರಿ ಕಳ್ಕೊಂಡಿರೋ ನೋವನ್ನು ಸರಿದೂಗ್ಸೋಕೆ ಯಾವ ರೀತಿ ಸಂಘಟನೆ ಮೇಲಿಂದ ಆದೇಶ ಬರುತ್ತೆ ಅದನ್ನ ಮೀರಿ ಕೆಲಸ ಮಾಡ್ತೀವಿ.
ನಾಗೇಶ್ವರೇ, ಈಗ ಒಂದು ಸರ್ಕಾರ ಬಂದಾಗ ಆಗಿರ್ಬೋದು, ಹೊಸ ಒಂದು ಆಡಳಿತ ಬಂದಾಗ ಆ ಶಾಸಕರಾಗಿರ್ಬೋದು, ಮಾಜಿ ಶಾಸಕರುಗಳ ಆಡಳಿತವನ್ನು ಕಂಪೇರ್ ಮಾಡಿ ನೋಡ್ತಾರೆ. ಅದು ಜನಪ್ರತಿನಿಧಿಗಳಾಗಿರ್ಬೋದು, ರಾಜಕೀಯ ಪಕ್ಷಗಳಾಗಿರ್ಬೋದು, ಸಾರ್ವಜನಿಕರು, ಇವರ ಅವಧಿಯಲ್ಲಿ ಯಾವ ರೀತಿ ಅನುದಾನ ಬಂದಿತ್ತು, ಕ್ಷೇತ್ರ ಅಭಿವೃದ್ಧಿ ಆಗಿತ್ತು ಅಂತ ಹಾಗೆ ಕೇಳ್ತಾ ಇದ್ದೀನಿ. ಜೀವರಾಜ್ ಅವರ 14 ವರ್ಷದ ಅವಧಿಯಲ್ಲಿ ಬಂದ ಅನುದಾನಕ್ಕೂ ಈಗ ರಾಜೇಗೌಡರ 6 ವರ್ಷದ ತಂದ ಕ್ಷೇತ್ರಕ್ಕೆ ತಂದ ಅನುದಾನಕ್ಕೂ ಎಷ್ಟು ಡಿಫ್ರೆನ್ಸ್ ಕಂಡು ಬರ್ತಾ ಇದೆ?
ಸರ್, ಈಗ ನೀವು ಕೇಳಿದಾಗೆ ಅವ್ರಿಗಿನ್ನು ಹೇಳಿದ್ರೆ ನಮ್ದು 6 ವರ್ಷ ಮಾತ್ರ ಆಗಿದ್ದು, ಇನ್ನೂ 8 ವರ್ಷ ಬೇಕು ಅನ್ನೋ ಪದ ಹೇಳ್ಬೋದನ್ನ. ಯಾಕಂದರೆ 6 ವರ್ಷದಲ್ಲಿ ಜೀವರಾಜ್ ಅವರ ಸಾಧನೆ ಏನು ಮಾಡಿದರು ಅನ್ನೋದು ಪಟ್ಟಿ ತೆಗೆದ್ರೆ ಅವರು ಸಚೇತಕರಾಗಿ ಒಂದಷ್ಟು ಅನುದಾನಗಳನ್ನು ತಂದರು ಕ್ಷೇತ್ರ ಡೆವಲಪ್ಮೆಂಟ್. ನರಸಿಂಹರಾಜಪುರ ತಾಲೂಕು ಅಂತಲ್ಲ, ಇಡೀ ಶೃಂಗೇರಿ ಕ್ಷೇತ್ರದ ರಸ್ತೆಗಳಾಗಿರಲಿ, ಶಾಲೆಗಳಾಗಿರಲಿ, ಯಾವುದೇ ತಾಲೂಕು ಆಫೀಸ್ ಕಚೇರಿಗಳಾಗಿರಲಿ, ಸರ್ಕಾರಿ ಕಚೇರಿಗಳಾಗಲಿ, ನನ್ನ ಪ್ರಕಾರ ಜೀವರಾಜ್ ಅವರು 14 ವರ್ಷದ ಆಡಳಿತದಲ್ಲಿ ತಂದಿರೋ ಅನುದಾನ ನಮ್ಮ ಶೃಂಗೇರಿ ಕ್ಷೇತ್ರದ MLA constituency ಶುರುವಾಯ್ತಲ್ಲ, ಅಲ್ಲಿಂದ ಅವ್ರು MLA ಆಗೋವರೆಗೂ ಏನು ಅನುದಾನ ಬಂದಿತ್ತು ಅದನ್ನು ಮೀರಿ ತಂದಿರ್ಬೋದು. ಹಾಗಾಗಿ ಈ ಅವ್ರ ಗಂಗಾ ಕಲ್ಯಾಣ ಇರ್ಬೋದು, ಅಲ್ಪಸಂಖ್ಯಾತರಿಗೆ ಒಂದಷ್ಟು ನಿಗಮಗಳಿಗಿಂದ ಅನುದಾನಗಳು ಇರ್ಬೋದು, ಮುಜರಾಯಿ ಇಲಾಖೆಯಿಂದ ಇರ್ಬೋದು, ದೇವಸ್ಥಾನ ಡೆವಲಪ್ಮೆಂಟ್ ಇರ್ಬೋದು, ಹೇಳ್ತಾ ಹೋದರೆ ಅನೇಕಗಳು ಇದಾವೆ. ಹಾಗಾಗಿ ಈ ಗಂಗಾ ಕಲ್ಯಾಣನೇ ಮಾಯ.
ಈಗ ಜಲ್ ಜೀವನಲ್ಲಿ ಸೆಂಟ್ರಲಿಂದ ಬಂದಿರೋ ನೀರಿನ ಏನು ಪೈಪ್ಲೈನ್ಗಳೆಲ್ಲ ಹೋಗ್ತಾರೆ, ಉದ್ಘಾಟನೆ ಮಾಡ್ತಾರೆ, ಅಲ್ಲ ಏನು ಶಂಕುಸ್ಥಾಪನೆ ಮಾಡ್ತಾರೆ. ಕಾಮಗಾರಿ ನನ್ನ ಪ್ರಕಾರ ವಾರದಲ್ಲಿ ಮುಗಿಸುವಂಥ ಕೆಲಸ 3 ತಿಂಗಳು 6 ತಿಂಗಳಾದರೂ ಇರಲ್ಲ. ಹಳೆ ಚೆನ್ನಾಗಿರೋ ಪೈಪ್ಲೈನು ಹೊಡಿತಾರೆ. ಈ ಜಲ್ ಜೀವನ್ ಯಾವ ಥರ ಅಂದರೆ ಅದು ಹೊಸದಾಗಿ ಟ್ಯಾಂಕ್ ಮಾಡಿ ಬೋರ್ ಮಾಡಿ ಪೈಪ್ಲೈನ್ ಮಾಡಿ ನೀರು ಕೊಡ್ಬೇಕಂತ. ಇವರು ಗ್ರಾಮ ಪಂಚಾಯತಿಯಲ್ಲೋ ಹಿಂದೆ ಜಿಲ್ಲಾ ಪಂಚಾಯತಿಯಲ್ಲೋ ಯಾವುದ್ರಲ್ಲೋ ಮಾಡಿರೋ ಕೆಲಸದ್ದು ಅದೇ ಬೋರು ಅದೇ ಟ್ಯಾಂಕಿಗೆ ಹೋಗಿ ರೆಡಿ ಮಾಡಿ ಇರೋ ಪೈಪ್ಲೈನ್ ಹೊಡ್ಕೊಂಡು ಸಮಜಾಯಿಸಿ ನೀರು ಬರ್ತಾ ಇಲ್ಲ. ಹಿಂದೆ ಚೆನ್ನಾಗಿ ಬರ್ತಾ ಇರೋದನ್ನು ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಅನುದಾನ ತರೋದು ಹೋಗಲಿ, ಬಂದಿರೋ ಅನುದಾನವನ್ನು ಒಂದು ಸಮಜಾಯಿಸಿ ಜನರು ಒಪ್ಪುವಂಥ ಕೆಲಸಗಳು ಸರಿಯಾಗಿ ಆಗ್ತವೆ.
ನಾಗೇಶ್ವರ, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ?
ಮುಖಂಡರುಗಳಿಗೆಲ್ಲ ನಾವು ಹೇಳೋಂಥದ್ದು ಏನಿಲ್ಲ, ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಯಾವುದೇ ಒಂದು ತೀರ್ಮಾನನ ಒಗ್ಗಟ್ಟಾಗಿ ತಗೊಂಡ್ರೆ ಒಂದು ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋಕ್ಕೆ ಕೆಲವೊಂದು ಏಳು ಬೀಳುಗಳೇ ಸಾಕ್ಷಿ ಅಂತ ಹೇಳ್ತೀನಿ. ಕಾರ್ಯಕರ್ತರು ಬಿಡಿ, ನಮ್ಮ ಪಾರ್ಟಿಯ ಕಾರ್ಯಕರ್ತರು ಯಾವಾಗಲೂ ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ. ಅದು ಮೇಲ್ಮಟ್ಟದಿಂದ ಇರ್ಬೋದು, ಕೆಳಮಟ್ಟದಿಂದ ಕಾರ್ಯಕರ್ತರು BJPಯಲ್ಲಿ ಶ್ರಮ ವಹಿಸಿ ಮಾಡುವಂಥ ಕಾರ್ಯಕರ್ತರು ಇನ್ನೊಂದು ಪಾರ್ಟಿಯಲ್ಲಿ ಇಲ್ಲ ಅಂತ ನಾನು ಅನ್ಕೊಂತೀನಿ. ಮತದಾರರಿಗೆ ಅಂದರೆ ನೋಡಿ, ನಮ್ಮ ಈ ವ್ಯಾಪ್ತಿಯ ಮತದಾರರಿಗೆಲ್ಲ ಟೋಟಲಾಗಿ ಹೇಳ್ಬೇಕು, ನಮ್ಮ ಈ ವ್ಯಾಪ್ತಿಯ ಮತದಾರರು ಭಾಳ ಬುದ್ಧಿವಂತರು ಇದ್ದಾರೆ. ಅವ್ರು ಯಾವಾಗಲೂ ಯಾವ ಚುನಾವಣೆಯಲ್ಲಿ ಹೇಗೆ ಯಾರಿಗೆ ಒಂದು ಸ್ಪಂದನೆ ಕೊಡಬೇಕು ಅನ್ನೋದು ಗೊತ್ತಿರುತ್ತೆ. ಕೆಲಸ ಮಾಡೋರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಈಗ ಮುಂದಾದರೂ ಅಷ್ಟೇ ಚುನಾವಣೆ ಸಮಯದಲ್ಲಿ ಬಂದು ಒಂದಷ್ಟು ಆಶ್ವಾಸನೆ ಕೊಟ್ಟು ಬೇಡದ ರೀತಿಯಲ್ಲಿ ಯಾವುದ್ಯಾವುದೋ ಆಮಿಷಗಳನ್ನು ಒಡ್ಡಿ ಈ ಥರಕ್ಕೆ ಮರಳಾಗಬೇಡಿ. ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ಸದಾ ಜನರು ಒಟ್ಟಿಗೆ ಇರ್ತಾರೆ ಅಂತರನ್ನ ಗುರುತಿಸಿ. ಯಾಕೆ ಅಂದರೆ ಈ ಸ್ಥಳೀಯ ಚುನಾವಣೆ ಎಷ್ಟು ಅವಶ್ಯಕತೆ ಇದೆ ಅನ್ನೋಕ್ಕೆ ಈ 3 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮೆಂಬರ್ಗಳಿಗೆ ಯಾವುದೇ ಹಿಡ್ತಾ ಇಲ್ಲ. ಯಾಕೆಂದ್ರೆ ಪಾಪ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಇದ್ದರೆ KDP ಸಭೆಗಳು ಇವೆಲ್ಲ ನಡೀತಿದ್ದು, ಅಧಿಕಾರಿಗಳು ಹೋಲ್ಡಿಂಗ್ ಸಿಗ್ತಾ ಇತ್ತು. ಯಾವುದೇ ಮನೆಗಳು ಬರ್ತಾ ಇಲ್ಲ. ಗ್ರಾಮ ಪಂಚಾಯತಿಯ ಅನುದಾನಗಳು ಸಮರ್ಪಕವಾಗಿ ಗ್ರಾಂಟ್ ಇದಾಗ್ತಾ ಇಲ್ಲ. ಯಾಕೆ ಅಂದರೆ ಅವಾಗ ತಾಲೂಕ್ ಪಂಚಾಯತಿಯಲ್ಲಿ PDOಗಳನ್ನು ಸಭೆಯನ್ನು ಕರೆದು ಕೇಳ್ತಿದ್ದು. ಆವಾಗ ಕೆಲವೊಂದಷ್ಟು ಲೋಪದೋಷ ಈ ಥರದಲ್ಲಿ ಮಾಡಂಗಿಲ್ಲ ಅಂದ್ರೆ ತಾಲೂಕ್ ಪಂಚಾಯತಿಯಲ್ಲಿ ರೆಗ್ಯುಲೇಷನ್ ಮಾಡಿ ಕಳಿಸ್ತಿದ್ದು. ಈಗ ಆಡಳಿತಾಧಿಕಾರಿ ಅವ್ರು ಯಾವುದು ಸರ್ಕಾರದ ವಿರೋಧವಾಗಿ ಮಾಡ್ತಾ ಇಲ್ಲ. ನೀವು ಟೋಟಲ್ ಆಗಿ 3 ವರ್ಷದಿಂದ ಯಾವುದೇ ಈ ಸರ್ಕಾರಿ ಯೋಜನೆಗಳು ಇರ್ಬೋದು ಅಥವಾ ಮನೆಗಳು ಇರ್ಬೋದು, ಈ ಫಾರಂ ನಂಬರು 50, 53, 94C ಎಲ್ಲವನ್ನೂ ಹೋಲ್ಸ್ಕೊಂಡ್ರೆ ಎಲ್ಲವೂ ಹಿಂದೆ ಇದೆ. ಹಾಗಾಗಿ ದಯವಿಟ್ಟು ಸದಾ ಜನರು ಬಗ್ಗೆ ಕಾಳಜಿ ಇದ್ದು ಜನರ ಪರವಾಗಿ ಕೆಲಸ ಮಾಡೋರನ್ನ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಿಸಿ ಅಂತ ಎಲ್ಲ ಮತದಾರರಿಗೂ ಜನಪ್ರತಿನಿಧಿ ಮತದಾರ ಬಾಂಧವರಿಗೂ, ಈ ಏನು ನೀವು ನಮ್ಮ ಕಾರ್ಯಕರ್ತರಿಗೂ, ನಮ್ಮ ನಾಯಕರಿಗೆ ಹೇಳೋದು ಇಷ್ಟೇ, ಅದೇ ರೀತಿ ಮತದಾರರಿಗೆ ಹೇಳೋದು ಇಷ್ಟೇ, ದಯವಿಟ್ಟು ಒಳ್ಳೆಯ ವ್ಯಕ್ತಿನ ಗುರುತಿಸಿ.
ನಾಗೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ತಾಲೂಕು ಪಂಚಾಯತಿ ಸದಸ್ಯರಾಗಿ ಮಾಡಿದ ಕೆಲಸ, ಹಾಗೆ ಏನು ಲೋಕಸಭೆ ಚುನಾವಣೆಯ ಗೆಲುವು, ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಪಕ್ಷ ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಸರ್.